ಈ ಬೆಳಗಾವಿಯಲ್ಲಿ ಯಾವುದೇ ನಮ್ಮ ಕನ್ನಡಿಗರ ಹಬ್ಬ ಹರಿದಿನಗಳ ಬಂದಾಗ ಅತಿ ಹೆಚ್ಚಾಗಿ ಪುಂಡರು ಆಕ್ಟಿವ್ ಆಗ್ಬಿಡ್ತಾರೆ. ಒಂದಲ್ಲ ಒಂದು ಗಲಭೆಯನ್ನ ಸೃಷ್ಟಿ ಮಾಡುವಂತಹ ಪ್ರಯತ್ನಗಳು ಆಗೇ ಆಗುತ್ತೆ. ನಿನ್ನೆ ಕೂಡ ಕನ್ನಡ ರಾಜ್ಯೋತ್ಸವದ ಸಂಭ್ರಮ ಎಲ್ಲೆಡೆ ಮನೆ ಮಾಡಿತ್ತು. ಎಲ್ಲರೂ ಕೂಡ ರಾಜ್ಯೋತ್ಸವದ ಸಂಭ್ರಮಾಚರಣೆಯಲ್ಲಿ ಭಾಗಿಯಾಗಿರ್ತಾರೆ. ಅದೇ ಮೆರವಣಿಗೆಯಲ್ಲಿ ಅಟ್ಟಹಾಸ ಮೆರೆದಿದ್ದಾರಂತೆ ಪುಂಡರು. ಬೆಳಗಾವಿಯಲ್ಲಿ ಸಿಕ್ಕ ಸಿಕ್ಕವರ ಮೇಲೆ ಚಾಕು ಇರಿತ ಆಗಿದೆ. ಬಿಮ್ಸ್ ಆಸ್ಪತ್ರೆಯಲ್ಲಿ ಗಾಯಾಳು ಯುವಕನಿಗೆ ಸದ್ಯ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ಆಸ್ಪತ್ರೆಗೂ ಚಾಕು ಇಟ್ಕೊಂಡು ಬಂದಿದ್ದಂತೆ ಯುವಕ, ಆತನನ್ನ ಅರೆಸ್ಟ್ ಮಾಡಿದ್ದಾರೆ. ಚಾಕು ಇಟ್ಕೊಂಡು ಆಸ್ಪತ್ರೆ ಒಳಗಡೆ ಹೋಗ್ತಾ ಇದ್ದ ಸೊಹೇಲ್ ಮೊಕಾಶಿಯನ್ನ ಅರೆಸ್ಟ್ ಮಾಡಿದ್ದಾರೆ. ತಪಾಸಣೆ ನಡೆಸಿದಾಗ ಹೋಮ್ ಗಾರ್ಡ್ ಕೈಯಲ್ಲಿ ಆ ಚಾಕು ಇರೋದು ಕೂಡ ಸಿಕ್ಕಿದೆ. ಯುವಕನ ಹತ್ರ ಚಾಕು ಇರೋದು ಸಿಕ್ಕಿದೆ. ಮತ್ತೊಂದು ಕಡೆ ರಾಜ್ಯೋತ್ಸವ ಮೆರವಣಿಗೆ ವೇಳೆ ಖಾಕಿಯಿಂದ ಲಾಠಿ ಏಟು ಕೂಡ ಬಿದ್ದಿದೆ ಕೆಲವರಿಗೆ. ತಲೆಭಾಗಕ್ಕೆ ಬಲವಾಗಿ ಪೆಟ್ಟು ಬಿದ್ದು ಬಿಮ್ಸ್ ಆಸ್ಪತ್ರೆಗೆ ಯುವಕ ದಾಖಲಾಗಿದ್ದಾರೆ. ಬೀರಪ್ಪ ದಾನವಗೋಳ್ ಎಂಬಾತನಿಗೆ ಲಾಠಿ ಏಟು ಬಿದ್ದಿದೆ. ಮೆರವಣಿಗೆ ನೋಡೋದಕ್ಕೆ ಬಂದ ಯುವಕನಿಗೂ ಕೂಡ ಹೊಡೆದಿದ್ದಾರೆ ಪೊಲೀಸರು ಅನ್ನುವಂಥ ಗಂಭೀರ ಆರೋಪ. ಇದು ರಾಜ್ಯೋತ್ಸವದ ಮೆರವಣಿಗೆಯ ಸಂದರ್ಭದಲ್ಲಿ ಪುಂಡರು ಅಟ್ಟಹಾಸ ಮೆರೆದಿರುವ ಪರಿಣಾಮ. ಪರಿಸ್ಥಿತಿನ ತಿಳಿಗೊಳಿಸೋದಕ್ಕೆ ಸಹಜವಾಗಿ ಪೊಲೀಸರು ಲಾಠಿ ಬೀಸಿದ್ದಾರೆ. ಬಟ್ ಅಲ್ಲಿ ತಪ್ಪು ಇಲ್ಲದೆ ಇವರವರ ಮೇಲೂ ಕೂಡ ಲಾಠಿ ಏಟು ಬಿದ್ದಿದೆ ಅನ್ನುವಂಥ ಆರೋಪ. ಅದೇ ಲಾಠಿ ಏಟು ಬಿದ್ದಿರೋ ಕಾರಣದಿಂದ ಯುವಕ ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಅವರನ್ನ ಆಸ್ಪತ್ರೆಗೂ ಕೂಡ ದಾಖಲು ಮಾಡಲಾಗಿದೆ. ಆತನನ್ನ ಆಸ್ಪತ್ರೆ ಕರ್ಕೊಂಡು ಬಂದಾಗ ಚೆಕ್ ಮಾಡ್ತಾರೆ ಹೋಮ್ ಗಾರ್ಡ್. ಬಟ್ ಆತನ ಬಳಿ ಚಾಕು ಇರೋದು ಪತ್ತೆಯಾಗಿದೆ. ಚಾಕು ಇಟ್ಕೊಂಡು ಯಾಕಪ್ಪ ರಾಜ್ಯೋತ್ಸವಕ್ಕೆ ಬಂದೆ ನೀನು, ತಪ್ಪಿಲ್ಲ ಅಂತ ಆದ ಮೇಲೆ ತಪ್ಪಿಲ್ಲದಿದ್ರೂ ಕೂಡ ಪೊಲೀಸರು ಹೊಡೆದು ಬಿಟ್ರು ಅನ್ನುವಂಥ ಆರೋಪ ಇದೆಯಲ್ಲ, ಹಾಗಾದ್ರೆ ನಿನ್ನ ಹತ್ರ ಚಾಕು ಯಾಕಿತ್ತು, ಅದ್ರ ಬಗ್ಗೆ ಕೂಡ ಒಂದು ಕ್ಲಾರಿಟಿ ಬೇಕಲ್ಲ. ಹಾಗಾದ್ರೆ ಗಲಭೆ ಎಬ್ಬಿಸೋದಕ್ಕೆ, ಇನ್ಯಾವುದೋ ದೇಶಕ್ಕೆ ಯಾರ ಮೇಲಾದ್ರೂ ಅಟ್ಯಾಕ್ ಮಾಡೋದಕ್ಕೆ ಈ ರೀತಿ ಚಾಕು ಇಟ್ಕೊಂಡು ಓಡಾಡ್ತಾ ಇದ್ದಿದ್ದ, ಇದು ಕೂಡ ಪ್ರಶ್ನೆ. ಗೊತ್ತಿಲ್ಲ, ಪೊಲೀಸರ ತನಿಖೆ ವಿಚಾರದಿಂದ, ಅಂದ್ರೆ ತನಿಖೆ ವೇಳೆ ಈ ಎಲ್ಲಾ ವಿಚಾರಗಳು ಬೆಳಕಿಗೆ ಬರಬೇಕು.
ಅವ ಇಲ್ಲಿ ನೋಡಾಕತ್ತ ಬಂದಿದ್ರಿ.
ಮೆರವಣಿಗೆ ರೀ.
ಹಾಂ, ನೋಡೋಕೆ ಬಂದಿದ್ದ, ಏನೋ ಜೆಂಡಾ ಏನೋ ಇದನ್ನ ಮಾಡಾಕತ್ತಿದ್ದಂತ. ಯಾವ ಹಿಂದೆ ಬಂದು ಪೊಲೀಸ ತಲೆ ಬಡ್ದಾನ. ರಗಡ್ ಭಾಳ ರಗತ್ ಹೋಗೈತೆ ಆ ಹುಡ್ಗಂದು.
ಹಾಂ
ಅವಾಗ ಈಗ ಸ್ಕ್ಯಾನಿಂಗ್ ತೆಗಿ ಅಂತ ಅನ್ನತ್ತಾರ ಅವ್ರು ಡಾಕ್ಟ್ರು.
ಹಾಂ ರೀ.
ಈಗ ಎರಡೂವರೆ ಸಾವಿರ ರೂಪಾಯಿ ತುಂಬ್ಕೊಂಡಾರ ಸ್ಕ್ಯಾನಿಂಗ್ ಮಾಡಕ್ಕಾಗಿ.
ಹಾಂ ರೀ.
ಹಾಂ, ಅವ ದುಡ್ಕೊಂಡು ತಿನ್ನೋ ಮನುಷ್ಯ, ಎರಡು ಸಣ್ಣ ಸಣ್ಣ ಎರಡು ಮಕ್ಳು ಅದಾವ ಅವ್ನ್ಗೆ.
ಹ್ಞೂ
ಅವ್ರವ್ವ ಅದು ಬೆಟಗೇರಿಯಾಗ ಇರ್ತಾರೆ, ನಾವು ಅವ್ರ ಚಿಗವ್ವ.
ಹ್ಞೂ.
ಚೆನ್ನಮ್ಮ ಸರ್.
ಯಾಕೆ? ಹಾಂ, ಇಲ್ಲೆಲ್ಲೋ ಮಂದಿರ ಸದ ಆಯ್ತತ್ತು.
ಚೆನ್ನಮ್ಮ ಸರ್ಕಲ್.
ಚೆನ್ನಮ್ಮ.
ಹಾಂ, ಮಂದಿರ ತಾ ಅಂತ ಆಕತ್ತ ಬಡ್ದಾರ.
ಹಾಂ. ಯಾವ ಕಾರಣಕ್ಕೆ ಹೊಡ್ದಾರ ರೀ ಪೊಲೀಸರು?
ಅಯ್ಯ, ಈಗ ನೋಡಕ್ಕೆ ಬಂದ ಮನುಷ್ಯನೇ ಬ ನಿಂತ ಮನುಷ್ಯನ ಬಡ್ದಾನಂತಾರ ಅವ ಖಾಲಿ ಪುಕ್ಷಟಿ. ಇವರು ಅದಾರ ಅವ್ರ ಹಿಂಬಲ.
ಹಾಂ
ಹಾಂ, ಸೊ ಏನರ ಬಡಿಲಿ, ತಪ್ಪಿದ್ರೆ ಕಾಲಿಗೆ ಬಡಿಲಿ, ಮೈಗೆ ಬಡಿಲಿ, ತಲೆಗೆ ಏಕ್ದಮ್ ತಲೆಗೆ ಬಡದ್ರ, ತಲೆಗೆ ಬಡ್ದಾರ ತಲೆಗೆ.
ತಲೆಗೆ ರೀ. ಹಾಂ.
ಹಾಂ, ತಲೆಗೆ ಬಡ್ದಾರ.
ಭಾಳ ಭಾಳ ಹೊಡೆತ ಬಿದ್ದೈತಿ.
ಭಾಳ ಹೊಡೆತ ರಗತೆ ಭಾಳ ಹೋಗೈತ್ರ ಅವಂದು.
ಪೂರ ಹೊಡೆದು ಬೈದ್ರಿ, ಕರಗದ ಹೋಗಿದ್ರಿ ಅವ್ನು.
ಹಾಂ.
ಅವ್ರೇನು ಸ್ಕ್ಯಾನಿಂಗ್ ಮಾಡಿಸ್ರಿ, ಮುಂದೆ ನೋಡೋಣ ಅನ್ನತ್ತಾರ. ಅವ್ನು ಡ್ರೈವರಿಂಗ್.